ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ದಿನದಿಂದ ಭ್ರಷ್ಟಾಚಾರ ಎಲ್ಲೇ ಮೀರಿದೆ, ಮುಗಿಲು ಮುಟ್ಟಿದೆ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗೋಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕೂಡಲೇ ಎಲ್ಲಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಭಾಗಿಯಾಗಿರ್ತಕ್ಕಂಥ ಅನೇಕ ಸಚಿವರು ಇದ್ದಾರೆ. ಇದನ್ನು ನಾವು ಹೇಳ್ತಾ ಇಲ್ಲ. ಇವತ್ತು ಜನರು ಭಾಳ ರೋಸಿ ಹೋಗಿದ್ದಾರೆ. ಇವತ್ತು ಸ್ವಪಕ್ಷದ ಶಾಸಕರುಗಳಿಂದಲೇ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ಬಯಲಿಗೆಳಿತಕ್ಕಂಥ ಕ್ರಮ ಆಗಿದೆ. ಈಗಾಗಲೇ ಅನೇಕ ಸಚಿವರು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣ, ಕೋಟ್ಯಾಂತರ ರೂಪಾಯಿ ಹಗರಣ ನಡೆದಂಥ ಸಂದರ್ಭದಲ್ಲಿ ಇವತ್ತು ವಿಧಾನ ಪರಿಷತ್ತಿನ ಒಳಗೆ ಮತ್ತು ವಿಧಾನಸಭೆ ಒಳಗೆ BJP ಮತ್ತು JDS ಪಕ್ಷ ಎರಡೂ ಕೂಡ ಹೋರಾಟ ಮಾಡಿದ ಫಲವಾಗಿ ಇವತ್ತು ಆ ಪಕ್ಷದ ಸಚಿವರು ರಾಜೀನಾಮೆ ಕೊಟ್ಟರು. ಕೋಟ್ಯಾಂತರ ರೂಪಾಯಿ ಹಗರಣ ಭ್ರಷ್ಟಾಚಾರ ಆಯಿತು. ಅದು ಯಾವ ವಾಲ್ಮೀಕಿ ಹಗರಣ, ವಾಲ್ಮೀಕಿ ನಿಗಮ ಯಾವ ಇವತ್ತಿನ ಸಮಾಜದ ಕಟ್ಟಕಡೆಯ ಮನುಷ್ಯರಿಗೆ ಅವರ ಅಭಿವೃದ್ಧಿಗೆ ಮೀಸಲಾಗಿಟ್ಟ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಭ್ರಷ್ಟಾಚಾರ ಅನೇಕ ವಿಚಾರಗಳಲ್ಲಿ ಮುಗಿಲು ಮುಟ್ಟಿದೆ. ಈಗ ಮೊನ್ನೆ ಇವತ್ತು ಮನೆ ಕೊಡೋದ್ರಲ್ಲಿ ಬಡವರಿಗೆ ವಾಸ ಮಾಡೋ ಮನೆಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ಭ್ರಷ್ಟಾಚಾರ ನಡೆದಿದೆ ಅನ್ನೋ ವಿಚಾರವನ್ನು ಸ್ವಪಕ್ಷದ ಶಾಸಕರು BR Patil ಅವತ್ತು ಹಿರಿಯ ಶಾಸಕರು ಇವತ್ತು ಅದರ ಬಗ್ಗೆ ಮಾತಾಡಿದ್ದಾರೆ. ಅನೇಕ ಶಾಸಕರುಗಳು ಮಾತಾಡಿದ್ದಾರೆ. ಇಷ್ಟಾದರೂ ಕೂಡ ಇದ್ರ ಬಗ್ಗೆ ಸಂಪೂರ್ಣ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಬಗ್ಗೆ ಏನು ವಿಚಾರ ನಡೆದಿದೆ ಅನ್ನೋ ವಿಚಾರನ ಇವತ್ತವರೆಗೂ ಬಾಯಿ ಬಿಡ್ತಾ ಇಲ್ಲ. ಅಲ್ಲಿ ಬಾಯಿ ಬಿಡಬೇಕಾಗಿದೆ. ಹಾಗಾಗಿ ಜಾತ್ಯತೀತ ಜನತಾದಳ ಇವತ್ತು ಕುಮಾರಣ್ಣವ್ರ ನೇತೃತ್ವದಲ್ಲಿ, ದೇವೇಗೌಡರ ನೇತೃತ್ವದಲ್ಲಿ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಪ್ರವಾಸ ಹಮ್ಮಿಕೊಂಡು ಇವತ್ತು ಈ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಮತ್ತು ನಮ್ಮ ಪಕ್ಷ ಸಂಘಟನೆ ವಿಚಾರದಲ್ಲಿ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಭ್ರಷ್ಟಾಚಾರದಲ್ಲೇ ಮುಳುಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯೋಕ್ಕೆ ಇವತ್ತು ಅಧಿಕಾರ ಯಾವುದೇ ನೈತಿಕತೆ ಉಳಿದಿಲ್ಲ. ಇವತ್ತು ಅದು ಸರ್ಕಾರಿ ನೌಕರರಿಗಿರ್ಬೋದು, ರೈತರಿಗಿರ್ಬೋದು, ಯುವಕರಿಗಿರ್ಬೋದು, ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಇವತ್ತು ಮಹಿಳೆಯರಾದಿಯಾಗಿ ಇವತ್ತು ಮೋಸ ಮಾಡಿದೆ. ಈ ಮೋಸ ಮಾಡಿದ ಸರ್ಕಾರ ಯಾವುದೇ ಕಾರಣಕ್ಕೂ ಇವತ್ತು ಮುಂದುವರಿಯೋಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಾವು ರಾಜೀನಾಮೆಯನ್ನು ಇವತ್ತು ಕೇಳ್ತೇವೆ ಸರ್ಕಾರ.
ಯಾರು ಇದ್ದಾರೆ ಸರ್?
ಸರ್, ಈಗ ಪಕ್ಷದಲ್ಲಿ
ಇವತ್ತು ಪಕ್ಷದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ರಂಜನ್ ಅಜಿತ್ ಕುಮಾರ್ ಇದ್ದಾರೆ, ನಮ್ಮ ನಗರಸಭಾ ಸದಸ್ಯರುಗಳಿದ್ದಾರೆ, ಅನೇಕ ಜನ ಮುಖಂಡರುಗಳು ನಮ್ಮ ಹಳ್ಳಿಯಿಂದ ಎಲ್ಲ ಬಂದಿದ್ದಾರೆ, ಅನೇಕ ಜನ ಮುಖಂಡರು ಒಟ್ಟು ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಇವತ್ತು ಈ ಹೋರಾಟ ನಿತ್ಯ ನಿರಂತರವಾಗಿರ್ತದೆ. ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಪಕ್ಷದ ವತಿಯಿಂದ ಮಾಡ್ತೇವೆ.
ಅಣ್ಣ, ನೀವು ಗೆದ್ದ 2 ವರ್ಷ ಆದ್ಮೇಲೆ ಈಗ ಪಕ್ಷಕ್ಕೆ ಬಂದಿರೋ ಕಾರ್ಯಕರ್ತರು ಕರೆಕ್ಟಾಗಿ ಕೆಲವರು ಅಸಮಾಧಾನ ಇದೆ, ಕರೆಕ್ಟಾಗಿ ಒಟ್ಟಿಗೆ ಹೋಗ್ತಾ ಇಲ್ಲ ಅಂತ. ನೀವು ಪಕ್ಷಕ್ಕೆ ಇನ್ನೂ
ನೋಡಿ, ಇದು ಒಂದು ನಿಮಿಷ ಕೇಳಿ, ಅದು ಒಪ್ತೀವಿ ನಾವು, ಸಾಮರಸ್ಯದ ಕೊರತೆ ಇದೆ. ಭಾಜಪ ಪಕ್ಷ ನಾವು ಒಟ್ಟಿಗೆ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ ನಾವು. ಒಟ್ಟಿಗೆ ಕೆಲಸ ಮಾಡಿದ ಮೇಲೆ ಪಾರ್ಲಿಮೆಂಟ್ ಸದಸ್ಯರು ನಮ್ಮ ಪಕ್ಷದಲ್ಲೂ ಆಯ್ಕೆಯಾಗಿದ್ದರು. ಮಾನ್ಯ ಕುಮಾರಸ್ವಾಮಿ ಅವರು ಮಂತ್ರಿಗಳಾದರು, ಅನೇಕ ಜನ ಲೋಕಸಭಾ ಸದಸ್ಯರುಗಳಾದರು. ಒಂದು ಸಮನ್ವಯ ಮಾಡಬೇಕು ಅನ್ನೋ ವಿಚಾರದಲ್ಲಿ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಸಮನ್ವಯ ಸಮಿತಿ ರಾಜ್ಯ ಮಟ್ಟದಲ್ಲಿ ಆದಮೇಲೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಸಮನ್ವಯ ಸಮಿತಿ ಆಗ್ತದೆ. ತದನಂತರದಲ್ಲಿ ನಾವು ಒಟ್ಟಿಗೆ ಹೋರಾಟ ಮಾಡಿ ಈಗ ಅನೇಕ ಕಾರ್ಯಕ್ರಮಗಳನ್ನ ಭಾಜಪ ನಾವು ಒಟ್ಟಿಗೆ ಮಾಡ್ತಾಯಿದ್ದೀವಿ, ಮಾಡ್ತಾ ಇಲ್ಲ ಅಂತಲ್ಲ. ಆದರೆ ನೀವು ಹೇಳಿರ್ತಕ್ಕಂಥ ವಿಚಾರವನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಆಗದೇ ಇದ್ದರೂ ಕೂಡ ನಮ್ಮ ಹೊಂದಾಣಿಕೆಯ ಕೊರತೆ ಇದೆ. ಆ ಹೊಂದಾಣಿಕೆಯ ಕೊರತೆಯನ್ನು ಖಂಡಿತ ಹಿರಿಯರೊಟ್ಟಿಗೆ ಮಾತಾಡಿ, ನಮ್ಮ ಜಿಲ್ಲಾ ಮಟ್ಟದ ನಾಯಕರೊಟ್ಟಿಗೆ ಭಾಜಪ ಪಕ್ಷ ನಮ್ಮ ಪಕ್ಷದ ಮುಖಂಡರುಗಳು ಮಾತಾಡಿ ಆ ಸಮನ್ವಯ ಕೊರತೆಯನ್ನು ನಿವಾರಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾವು ಖಂಡಿತ.
ನೀವು ಗೆದ್ದು ಫಸ್ಟು BJP ಕಚೇರಿ ಹೋಗಿ ಅಲ್ಲಿ ಅಭಿನಂದನೆ ಸ್ವೀಕರಿಸಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಸ್ವಪಕ್ಷ ಕಚೇರಿಗೆ ನೀವು ಬಂದೇ ಇಲ್ಲ. ಇವತ್ತು ಬಂದಿರೋದು
ರೀ ಯಾರು ಹೇಳಿದ್ರಿ? ಇಲ್ಲಿದ್ದಾರೆ ಕೇಳ್ರಿ. ನಮ್ಮ ಪಕ್ಷದಲ್ಲಿ ಬಂದು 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 ನಮ್ಮ ಪಕ್ಷದ ಕಚೇರಿಗೆ ಬಂದು
ಬಂದಿದ್ದಾರೆ.
ಅಲ್ಲ, ಅಭಿನಂದನೆ ಸಮಾರಂಭ ಆಗಿಲ್ಲ ಅದು.
ರೀ ನಮ್ಮ ಪಕ್ಷದ ನಾವು ಬಂದು ನಮ್ಮ ಪಕ್ಷದಲ್ಲಿ ಇಲ್ಲಿ ಬಂದು ನಾನು ಅಭಿನಂದನೆಯನ್ನು ಪಡ್ಕೊಂಡು ನಂತರ ನಾನು BJP ಪಕ್ಷದಲ್ಲಿ ಹೋಗಿರ್ತಕ್ಕಂಥದ್ದು, ಆಯಿತಾ?
ಕಚೇರಿ ಓಪನ್ ಆಗ್ತಾ ಇಲ್ಲ ಅಂತ
ನಾನು ಹಾಗಾಗಿ ಅದನ್ನೆಲ್ಲ ನಮ್ಮ ಕಚೇರಿ, ನಮ್ಮ ಪಕ್ಷದ ಕಚೇರಿ ನಾವು ಯಾವಾಗಲೂ ಬಂದಿದ್ದೀವಿ ಸ್ವಾಮಿ, ಹಾಗೆ ಕಾಣ್ತಾ ಇದೆ. ಹಾಗಾಗಿ ನಮ್ಮ ಪಕ್ಷದ ಅದು ನಮ್ಮ ಪಕ್ಷ ಸಂಘಟನೆ ನಾವು ಮಾಡ್ತೀವಿ ಬಿಡಿ.
ಸರ್, DK Shivakumar ಮುಖ್ಯಮಂತ್ರಿಗಳಾಗ್ತಾರೆ ಅಂತೇಳಿ.
ಅವ್ರ ಪಕ್ಷದ ಸಂಬಂಧ ವಿಚಾರ ನಮ್ಗೆ ಯಾಕೆ ಸ್ವಾಮಿ? ಆಗಲಿ, ಮುಖ್ಯಮಂತ್ರಿ ಆಗಲಿ, ಒಳ್ಳೆಯದು, ನಾವಿಲ್ಲ ಅಂದ್ರೆ ಅವರಿಗೆ 135 ಶಾಸಕರನ್ನು ಕೊಟ್ಟಿದ್ದಾರೆ, ಅದರಂತೆ ಆಗೋಕ್ಕೆ ಅದೇನು ಆಶ್ಚರ್ಯಕರ ವಿಚಾರ ಅಲ್ಲ. ಆದರೆ ಸಂತೋಷ, ಅವ್ರ ಪಕ್ಷದ ವಿಚಾರ ಅದು, ನಮಗೆ ಸಂಬಂಧಪಟ್ಟಿದ್ದಲ್ಲ. ಅವ್ರಿಗೆ ಹಾಕಿ ಇನ್ನೂ 3 ವರ್ಷ ಅಧಿಕಾರ ಇದೆ ಅವರಿಗೆ, ಆಗಲಿ, ಸಂತೋಷ, ಒಳ್ಳೆ ಕೆಲಸ ಮಾಡಲಿ. ಹಾಂ, ಇದು ಇಂಥ.
ಇವತ್ತು ನಮ್ಮ ನಾಯಕರಾದ ಭೋಜೇಗೌಡರ ನೇತೃತ್ವದಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ ನಾವು ಇವತ್ತು ಪಂಜಿನ ಮೆರವಣಿಗೆಯನ್ನು ಮಾಡಿ ನಾವು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅಂತೇಳಿ ಇವತ್ತಿಂದ ಕಾರ್ಯಕ್ರಮವನ್ನು ಶುರು ಹಚ್ಕೊಂಡಿದ್ದೀವಿ. ಇನ್ನು ಮುಂದೆ ಏನು ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಿರ್ಬೋದು, ಕುಮಾರಣ್ಣ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತೇನು ರಾಜ್ಯದ ಉದ್ದಗಲಕ್ಕೂ ಏನು ಸದಸ್ಯತ್ವ ಅಭಿಯಾನ ಮತ್ತು ಪ್ರತಿ ಹಳ್ಳಿ ಹೋಗಿ ಇವತ್ತು ಸಂಘಟನೆಯನ್ನು ಮಾಡ್ತಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ಸದೃಢವಾಗಿ ಬೆಳೆಯುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತೀವಿ, ಇದನ್ನು ತೊಲಗಲಿಕ್ಕೆ ಎಲ್ಲ ಹೋರಾಟವನ್ನು ನಾವು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ
ಮುಂದಿನ ಚುನಾವಣೆಗಳು ಜಿಪಂ ತಾಪಂ ಯಾವ ಥರ ತಯಾರಿ ಮಾಡ್ಕೊಂಡಿದ್ದೀರಾ?
ತಯಾರಿ ಈಗಿಂದನೇ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ. ಮುಂದಿನ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಡಿಸೆಂಬರಿಗೆ ಬರುತ್ತೆ. ಅದೇ ರೀತಿ ನಮ್ಮ ನಾಳೆ 5ನೇ ತಾರೀಕು ನಮ್ಮ ನಗರಸಭಾ ಅಧ್ಯಕ್ಷರು ನಮ್ಮ ಶೀಲಾ ದಿನೇಶ್ ಅವರು ಅಧ್ಯಕ್ಷರಾಗ್ತಾರೆ. 30 ವರ್ಷದ ನಂತರ ನಮ್ಮ JDS ಪಕ್ಷಕ್ಕೆ ಅಧಿಕಾರ ಸಿಗ್ತಿದೆ. ಇಲ್ಲಿ ಕಾರ್ಯಕರ್ತರು ಇರ್ಬೋದು, ನಗರದ ಪ್ರತಿಯೊಬ್ಬ ಪ್ರಜೆಗೂ ಅನುಕೂಲ ಮಾಡಿಕೊಡ್ಲಿಕ್ಕೆ ನಮ್ಮ ನಗರಸಭಾ ಅಧ್ಯಕ್ಷರು ಮಾಡೇ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ,
ನಮ್ಮ JDS ಪಕ್ಷದ ಎಲ್ಲ ಮುಖಂಡರುಗಳು ರಾಜ್ಯದ ಸರ್ಕಾರದ ವಿರುದ್ಧ ಏನು ವಾಲ್ಮೀಕಿ ಹಗರಣ, ಮೂಡ ಹಗರಣ ಈ ರೀತಿಯಾಗಿ ಸಾಲು ಸಾಲಾಗಿ ಹಗರಣಗಳನ್ನು ಏನು ಮಾಡ್ತಾ ಬಂದಿದ್ದಾರೆ. ಪಡಿತರ ಚೀಟಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳು, ಬಡವರಿಗೆ ಕೊಡ್ತಕ್ಕಂಥ ರೇಷನ್ನಿನಲ್ಲಿ ಅವರಿಗೆ ಪಡಿತರ ಚೀಟಿಯನ್ನು ನಿಲ್ಲಿಸಿರ್ತಕ್ಕಂಥದ್ದು, ಮನೆಗಳು ವಸತಿ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳು ಈಗ ಸಾಮಾನ್ಯವಾಗಿ ಜನರಲ್ಲಿ ಕೇಳಿ ಬರ್ತಾ ಇದೆ, ಮನೆ ಕೊಟ್ಟರೆ ಮನೆ ಅಂತೇಳಿ. ಹಾಗಾಗಿ ಈ ಮನೆ ಕೊಟ್ಟರೆ ಮನೆ ಅಂತಕ್ಕಂಥ ದಂಧೆಯನ್ನು ಕೂಡಲೇ ಕೈ ಬಿಡಬೇಕು. ಅದಕ್ಕೆ ಸಂಬಂಧಪಟ್ಟ ಸಚಿವರ ಮೇಲೆ ಸೂಕ್ತ ಕ್ರಮವನ್ನು ತಗೋಬೇಕು, ಅವರು ಸೂಕ್ತವಾದ ರಾಜೀನಾಮೆಯನ್ನು ತಗೋಬೇಕು ಅವ್ರನ್ನ.
ರಾಜೀನಾಮೆನೇ ತಗೋಬೇಕು.
ಜೊತೆಗೆ ಮೊನ್ನೆ ಮೊನ್ನೆ ಏನು ಸರ್ಕಾರದ ವೈಫಲ್ಯದಿಂದ ನಮ್ಮ ರಾಜ್ಯದ 11 ಜನರ ಬಲಿ ತಗೊಂಡ್ಕೊಂಡಿದ್ದಾರೆ RCB ಸಂಭ್ರಮಾಚರಣೆಯಲ್ಲಿ. ಇದಕ್ಕೂ ಕೂಡ ಕಾನೂನು ತನಿಖೆಯಾಗಿ ಸಂಬಂಧಪಟ್ಟವ್ರ ಮೇಲೆ ಕೂಡಲೇ ಶಿಕ್ಷೆ ಒದಗಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಇವತ್ತು ನಾವು ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿಕೊಂಡು ಇವತ್ತೇನು ಹೋರಾಟ ನಿರೂಪಿಸಿದ್ದೀವಿ, ಇದು ಸರ್ಕಾರ ವಿರುದ್ಧ ನಿರಂತರವಾಗಿ ನಡೆಯುತ್ತಿದೆ ಅಂತ ನಿಮಗೆ ಈ ದಿನ ಮಾಹಿತಿ ಕೊಡ್ತಾ ಇದ್ದೀನಿ. Thank you.
Isiri Today, voice of democracy.